ಈಗ ಸದನದಲ್ಲಿ ಬರೀ ಹಗರಣಗಳ ಬಗ್ಗೆನೇ ಚರ್ಚೆ ಆಗ್ತಾ ಇದೆ, ಬೇರೆ ಅಭಿವೃದ್ಧಿ ಬಗ್ಗೆ ಅಂತ.
ಮತ್ತು ಇನ್ನೇನಾಗಬೇಕು? ಅಭಿವೃದ್ಧಿ ಬಗ್ಗೆ ಈಗ ವಿರೋಧ ಪಕ್ಷದವರು ಅಡ್ಜರ್ನ್ಮೆಂಟ್ ಮೋಷನನ್ನು ಕೊಟ್ಟಿದ್ದಾರೆ. ಅಡ್ಜರ್ನ್ಮೆಂಟ್ ಮೋಷನನ್ನು ಕನ್ವರ್ಟ್ ಮಾಡಿ 69ಗೆ ಕೊಟ್ಟಿದ್ದಾರೆ. ಅದು ಮಾತಾಡಲಿಕ್ಕೆ ಯಾರೆಲ್ಲ ಸಹಿ ಮಾಡಿರ್ತಾರೆ, ಆ ಸಹಿ ಮಾಡಿರ್ತಕ್ಕಂಥವ್ರು ಎಲ್ರಿಗೂ ಕೂಡ ಅವಕಾಶ ಕೊಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿ ಒಂದು ಸಂಪ್ರದಾಯ. ಆ ಪ್ರಕಾರ ಮಾತಾಡ್ತಿದ್ದಾರೆ, ಅವಕಾಶ ಕೊಡ್ತಾ ಇದ್ದಾರೆ. ಅಭಿವೃದ್ಧಿ ಬಗ್ಗೆನೂ ಕೂಡ ಮಾತಾಡೋದಕ್ಕೆ ಅವಕಾಶಗಳು ಕೊಡ್ತಾರೆ ಮುಂದೆ.
ಈಗಾಗಲೇ ಬಿಜೆಪಿ ನಾಯಕರು cm siddaramaiah ಅವರಿಗೆ ರಿಸಿಗ್ನೇಷನ್ ಕೊಡಿ ಅಂತ ಹೇಳ್ತಿದ್ದಾರೆ.
ರೆಸಿಗ್ನೇಷನ್ ಕೊಡ್ತಾ ಹೋದರೆ ಈಗ ಯಾರು ಕೊಡಬಾರ್ದು ಅಂದರೆ, ಈಗ ಎಲೆಕ್ಷನ್ ಬಾಂಡ್ಸಪ್ಪ, ಎಲೆಕ್ಷನ್ ಬಾಂಡ್ಸ್ ಸುಪ್ರೀಂ ಕೋರ್ಟ್ನವರೇ ಛೀಮಾರಿ ಹಾಕೋರೆ, ಮತ್ತು ಹಂಗಾರೆ ರಾಜೀನಾಮೆ ಕೊಡು ಅಂತ ಕೇಳಿದಾಗ ಕೊಟ್ಟರು ಅವರು. ಅದರಿಂದ ಒಂದಕ್ಕೊಂದು ತಾಳೆ ಹಾಕೋದು ಬೇಡ, ಮುಂದೆ ನೋಡೋಣ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.